ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಸಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಇವತ್ತಿನ ಡೆವಲಪ್ಮೆಂಟ್ಸ್ ಏನು ಎನ್ನುವಂಥ ವಿವರವನ್ನು ಗಮನಿಸೋಣ. ಅದಕ್ಕೂ ಮುನ್ನ ನಿನ್ನೆ ಹೈಲೈಟ್ಸ್ ಅನ್ನ ಆರಂಭದಲ್ಲಿ ಪ್ರಸ್ತಾಪ ಮಾಡಿಬಿಡ್ತೀನಿ. ಕಾರಣ, ನಿನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಸದನದಲ್ಲಿ ಸುದೀರ್ಘವಾದಂಥ ಉತ್ತರವನ್ನು ಕೊಟ್ಟರು. ಒಂದಷ್ಟು ಊಹಾಪೋಹಗಳಿಗೆ ತೆರೆ ಎಳೆಯುವಂಥ ಕೆಲಸವೂ ಕೂಡ ಆ ಮೂಲಕ ಆಯಿತು. ಅವ್ರು ಹೇಳಿದ್ದೇನಪ್ಪ ಅಂದ್ರೆ, ಹೈಲೈಟ್ಸ್ ಮಾತ್ರ ಗಮನಿಸ್ತಾ ಹೋಗೋದಾದ್ರೆ, ತುಂಬಾ ಜನರ ಚರ್ಚೆ ಹೇಗೆ ನಡೀತಾ ಇತ್ತು ಅಂದ್ರೆ, SIT ತನಿಖೆಯಲ್ಲಿ ಮುಗಿದು ಹೋಗ್ಬಿಡ್ತು ಅಥವಾ ಪೂರ್ಣ ಪ್ರಮಾಣದ ವರದಿಯನ್ನ ನಿನ್ನೆಯೇ ಕೊಟ್ಟು ಬಿಡ್ತಾರೆ ಅಂತ ಹೇಳಿ. ಆದ್ರೆ ಅಂಥದ್ದೇನು ಕೂಡ ಆಗಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳುವಂತಹ ಪ್ರಕಾರ ಇಲ್ಲಿವರೆಗಾಗಿದ್ದು ಕೇವಲ ಸಮಾಧಿ ಅಗಿಯುವಂತ ಕೆಲಸ ಮಾತ್ರ. ರಿಯಲ್ ಇನ್ವೆಸ್ಟಿಗೇಷನ್ ಇನ್ನು ಮುಂದೆ ಶುರುವಾಗುತ್ತೆ. ಅಂದ್ರೆ ಈಗ ತನಿಖೆ ಆರಂಭ ಆಗ್ತಾ ಇದೆ. ಈಗಲೇ SITಯನ್ನು ನಿಲ್ಲಿಸಿ ಈಗಲೇ ವರದಿಯನ್ನ ಕೊಡಿ ಅಂದ್ರೆ ಅದು ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಆರಂಭ ಆಗಬೇಕಾಗಿದ್ದು ತನಿಖೆ ಈಗಿನಿಂದ. ಇಲ್ಲಿಯವರೆಗೆ 17 ಗುಂಡಿಯನ್ನು ಅಗೆಯಲಾಗಿದೆ. ಅದರಲ್ಲಿ 2 ಕಡೆಯಲ್ಲಿ ಮೂಳೆ ಸಿಕ್ಕಿದೆ. ಒಂದು ಕಡೆಯಲ್ಲಿ ಮೂಳೆ, ಇನ್ನೊಂದು ಕಡೆಯಲ್ಲಿ ಅಸ್ಥಿಪಂಜರ. ಅದೆಲ್ಲವನ್ನು ಕೂಡ FSLಗೆ ಕಳಿಸ್ಕೊಡಲಾಗಿದೆ. FSL report ಇನ್ನೂ ಕೂಡ ಬಂದಿಲ್ಲ. ರಿಪೋರ್ಟ್ ಬಂದ ಬಳಿಕ ಉಳಿದ ಪ್ರಕ್ರಿಯೆಗಳೆಲ್ಲವೂ ಕೂಡ ಶುರುವಾಗ್ತಾ ಹೋಗುತ್ತೆ. ಆದರೆ FSL ವರದಿ ಬರುವವರೆಗೆ ಸಮಾಧಿ ಅಗಿಯುವಂಥ ಪ್ರಕ್ರಿಯೆಯನ್ನು ನಿಲ್ಲಿಸಲಾಗುತ್ತೆ. ಅದರ ಆಚೆಗೆ ಬೇರೆ ಬೇರೆ ಒಂದಷ್ಟು ತನಿಖೆಯನ್ನು ಮಾಡಬೇಕಾಗತ್ತೆ. ಆ ತನಿಖೆ ಮುಂದುವರಿಯುತ್ತೆ ಎನ್ನುವಂಥ ಕ್ಲಾರಿಟಿಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟರು. ಅದೇ ರೀತಿಯಾಗಿ ಯಾಕೆ ಪದೇ ಪದೇ ಗುಂಡಿಯನ್ನು ಅಗಿತಾನೆ ಹೋಗಲಾಯಿತು ಅಂದ್ರೆ, ಒಂದಷ್ಟು ಕಡೆಗಳಲ್ಲಿ ಅಸ್ಥಿಪಂಜರ ಸಿಗಲಿಲ್ಲ, ಆದರೂ ಕೂಡ ಕಂಟಿನ್ಯೂ ಮಾಡಿದ್ದು ಯಾಕೆ ಎನ್ನುವಂಥ ಪ್ರಶ್ನೆಗೆ, ಆ ಭಾಗದ ಭೌಗೋಳಿಕ ಪ್ರದೇಶ ಆದರೆ ಆ ರೀತಿಯಾಗಿದೆ. ಕೆಂಪು ಮಿಶ್ರಿತ ಮಣ್ಣು, ಅಂದರೆ ಆಸಿಡಿಕ್ ಸಾಯಿಲ್ ಅಂತ ಹೇಳಿ ಕರಿತೀವಿ. ಅದು ಮೂಳೆಯನ್ನ ಕರಗಿಸುವಂಥ ಸಾಮರ್ಥ್ಯ ಇರುವಂಥ ಮಣ್ಣು. ಹೀಗಾಗಿ ಮೂಳೆ ಕರಗಿರುವಂಥ ಸಾಧ್ಯತೆ ಇದ್ದರೂ ಇರಬಹುದು ಎನ್ನುವಂಥ ಕಾರಣಕ್ಕಾಗಿ ಗುಂಡಿಯನ್ನ ಅಗೆಯಲಾಯಿತು. ಜೊತೆಗೆ ಆ ಸಾಯಿಲನ್ನು ಕೂಡ ಟೆಸ್ಟ್ಗೆ ಕಳುಹಿಸಿಕೊಡಲಾಗಿದೆ. ಅದರಲ್ಲಿ ಏನಾದರೂ ಬಂತು ಅಂತಾದ್ರೆ, ಅಂದ್ರೆ ಅಲ್ಲಿ ಮೂಳೆ ಇದೆ ಎನ್ನುವ ರೀತಿಯಲ್ಲಿ ರಿಪೋರ್ಟ್ ಬಂತು ಅಂತಾದ್ರೆ ಮುಂದೆಯೂ ಕೂಡ ಸಮಾಧಿ ಅಗೆಯುವಂಥ ಪ್ರಕ್ರಿಯೆ ಮುಂದುವರಿಬಹುದು. ಅದಕ್ಕೆ ಸಂಬಂಧಪಟ್ಟ SIT ಅಧಿಕಾರಿಗಳು ತೀರ್ಮಾನವನ್ನ ತೆಗೆದುಕೊಳ್ತಾರೆ. ಒಟ್ಟಾರೆಯಾಗಿ ಸತ್ಯ ಆಚೆ ಬರಲಿ, ಅಲ್ಲಿಯವರೆಗೆ ರಾಜಕೀಯವನ್ನ ಮಾಡೋದು ಬೇಡ ಅಥವಾ ಬೇರೆ ರೂಪವನ್ನು ಕೂಡ ಕೊಡೋದು ಬೇಡ ಎನ್ನುವಂಥ ಕ್ಲಾರಿಟಿಯನ್ನ ಡಾಕ್ಟರ್ ಜಿ ಪರಮೇಶ್ವರ್ ಕೊಟ್ಟರು. ಅದೇ ರೀತಿಯಾಗಿ ಆ ಸಾಕ್ಷಿದಾರನನ್ನು ಯಾಕೆ ವಶಕ್ಕೆ ತೆಗೆದುಕೊಂಡಿಲ್ಲ ಅಂದ್ರೆ, ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ನ ಅಡಿಯಲ್ಲಿ ಆತ ಇರುವಂತಹ ಕಾರಣಕ್ಕಾಗಿ ಆತನನ್ನ ಕಸ್ಟಡಿಗೆ ತೆಗೆದುಕೊಳ್ಳೋದಕ್ಕಾಗ್ಲಿ ಅಥವಾ ಬಂಧಿಸೋದಕ್ಕಾಗ್ಲಿ ಅದ್ಯಾವುದು ಕೂಡ ಸಾಧ್ಯ ಇಲ್ಲ. SIT ಅಧಿಕಾರಿಗಳು ನಿಷ್ಪಕ್ಷಪಾತವಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಯಾರೂ ಕೂಡ ಮಧ್ಯಪ್ರವೇಶವನ್ನ ಮಾಡ್ತಾ ಇಲ್ಲ. ಜೊತೆಗೆ ಮಧ್ಯಪ್ರವೇಶವನ್ನ ಮಾಡೋದಕ್ಕೆ ನಾನು ಕೂಡ ಅವಕಾಶವನ್ನ ಮಾಡಿಕೊಡೋದಿಲ್ಲ ಎನ್ನುವಂಥ ಮಾತನ್ನ ನಿನ್ನೆ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ರು. ಈಗ ಇವತ್ತಿನ ವಿಚಾರಕ್ಕೆ ಬರೋಣ. ಇವತ್ತಿನ ಹೈಲೈಟ್ಸ್ ಏನಪ್ಪಾ ಅಂದ್ರೆ, ಸಾಕಷ್ಟು ದಿನಗಳಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಚರ್ಚೆ ಆಗ್ತಾ ಇದೆ. ಒಂದಷ್ಟು ಆರೋಪ ಪ್ರತ್ಯಾರೋಪಗಳೆಲ್ಲವೂ ಕೂಡ ಕೇಳಿ ಬರ್ತಾ ಇದೆ. ಇಲ್ಲಿವರೆಗೆ ವೀರೇಂದ್ರ ಹೆಗ್ಗಡೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿರಲಿಲ್ಲ. ಆದರೆ ಇದೀಗ ಪ್ರಪ್ರಥಮ ಬಾರಿಗೆ ವೀರೇಂದ್ರ ಹೆಗ್ಗಡೆ ಅವರು ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಹೇಳಿದ್ದೇನೇನು ಅಂತ ಹೈಲೈಟ್ಸ್ ಅನ್ನ ಗಮನಿಸ್ತಾ ಹೋಗೋದಾದ್ರೆ, SIT ತನಿಖೆಯನ್ನ ನಾನು ಸ್ವಾಗತಿಸ್ತೇನೆ, ಸತ್ಯ ಆಚೆ ಬರಬೇಕು, ಆದಷ್ಟು ಶೀಘ್ರದಲ್ಲೇ SIT ಅಧಿಕಾರಿಗಳು ರಿಪೋರ್ಟ್ ಅನ್ನ ಕೊಡಬೇಕು, ತನಿಖೆಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನ ಅಥವಾ ಮುಕ್ತ ಸಹಕಾರವನ್ನ ನಾವು ಕೊಡ್ತೇವೆ ಅಥವಾ ಅದಕ್ಕೆ ರೆಡಿ ಇದ್ದೇವೆ ಎನ್ನುವಂಥ ಮಾತನ್ನ ಹೇಳಿದ್ರು. ಇದು PTIಗೆ ಕೊಟ್ಟಂತ ಸಂದರ್ಶನ ಇದು. ಮುಂದುವರೆದು soujanya ಪ್ರಕರಣದಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ನಮ್ಮ ಕುಟುಂಬದ ಭಾಗಿ ಇರಲಿಲ್ಲ, ಆದರೆ ಆಗಲೂ ಕೂಡ ಸುಳ್ಳು ಆರೋಪವನ್ನು ಮಾಡಲಾಯಿತು. ಆಗಲೂ ಕೂಡ ಮುಕ್ತವಾದಂಥ ತನಿಖೆಗೆ ನಾವು ರೆಡಿ ಇದ್ವಿ, ಜೊತೆಗೆ soujanya ಗೆ ನ್ಯಾಯ ಸಿಗಬೇಕು ಎನ್ನುವಂಥ ಮಾತನ್ನ ಹೇಳ್ತೀವಿ. ಅದೇ ರೀತಿಯಾಗಿ soujanya ವಿಚಾರದಲ್ಲಿ ತನಿಖೆಯನ್ನ ಸರಿಯಾದ ರೀತಿಯಲ್ಲಿ ನಡೆಸಿ ಅಂತ ಹೇಳಿದ್ದೇ ನಾವು ಎನ್ನುವ ರೀತಿಯಲ್ಲಿ Veerendra heggade ಅವರು ಪ್ರತಿಕ್ರಿಯೆಯನ್ನು ಕೊಟ್ಟರು. ಹಾಗೆ ಮುಂದುವರೆದು ಇಲ್ಲಿ ಯಾವುದೇ ಅಕ್ರಮ ಚಟುವಟಿಕೆ ನಡೀತಾ ಇಲ್ಲ, ನಮ್ಮ ಕುಟುಂಬದ ಆಸ್ತಿ ಇರೋದು ತೀರಾ ಕಡಿಮೆ, ಆದರೆ ಹೆಚ್ಚಿನ ಆಸ್ತಿ ಎಲ್ಲವೂ ಕೂಡ ಟ್ರಸ್ಟ್ನ ಹೆಸರಿನಲ್ಲಿ ಇದೆ ಎನ್ನುವಂಥ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ಈ ಸಾಕ್ಷಿದಾರನ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಿಧನ ಹೊಂದಿದಂಥವರು ಮೋಕ್ಷವನ್ನ ಪಡಿತಾರೆ ಎನ್ನುವಂಥ ನಂಬಿಕೆ ಅಥವಾ ಪ್ರತೀತಿ ಇದೆ. ಆ ಕಾರಣಕ್ಕಾಗಿ ಇಲ್ಲೊಂದಷ್ಟು ದೇಹಗಳೆಲ್ಲವೂ ಕೂಡ ಸಿಗ್ತಾ ಇತ್ತು. ಆ ರೀತಿಯಾಗಿ ಸಿಕ್ಕಂತ ದೇಹಗಳನ್ನ ಪಂಚಾಯತ್ಗೆ ತಿಳಿಸಿ ಕಾನೂನಿನ ರೀತಿಯಲ್ಲೇ ದಫನ್ ಮಾಡಲಾಗಿದೆ. ಇನ್ನು ಬೇರೆ ಆರೋಪಗಳೆಲ್ಲವೂ ಕೂಡ ನಿರಾಧಾರ ಅಥವಾ ಸುಳ್ಳು ಎನ್ನುವಂಥ ಪ್ರತಿಕ್ರಿಯೆಯನ್ನು ಕೊಟ್ಟರು. ಮುಂದುವರೆದು ದೇವಾಲಯದ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಕಾನೂನು ರೀತಿಯಲ್ಲಿ ಅವರು ಕೂಡ ಕ್ರಮ ಎದುರಿಸಬೇಕಾಗತ್ತೆ, ಇತರರು ತಪ್ಪು ಮಾಡಿದ್ರೆ ಅವರಿಗೂ ಕೂಡ ಶಿಕ್ಷೆ ಆಗಬೇಕಾಗತ್ತೆ ಎನ್ನುವಂಥ ಕ್ಲಾರಿಟಿಯನ್ನು ಕೊಟ್ಟರು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಗೊಂದಲವನ್ನು ಸ್ಪ್ರೆಡ್ ಮಾಡಲಾಗ್ತಾ ಇದೆ, ಈ ಮೂಲಕ ಯುವ ಮನಸ್ಸುಗಳನ್ನು ಪೊಲ್ಯೂಟ್ ಮಾಡಲಾಗ್ತಿದೆ ಎನ್ನುವಂಥ ಮಾತನ್ನ ಹೇಳಿದ್ರು. ಹಾಗೆ ಇದರ ಹಿಂದೆ ಯಾರ್ದಾದ್ರೂ ಷಡ್ಯಂತ್ರ ಇರಬಹುದು, ಷಡ್ಯಂತ್ರ ಇದ್ರೆ SIT ಅದನ್ನ ಹೊರ ಎಳೆಯುವಂತ ಕೆಲಸವನ್ನ ಮಾಡಬೇಕು ಎನ್ನುವಂಥ ಮಾತು. ಹಾಗೆ ಈ ಟೆಂಪಲ್ ಅನ್ನ ಜೈನ ಸಮುದಾಯದವರು ನಿರ್ವಹಣೆ ಮಾಡ್ತಿರುವ ಕಾರಣಕ್ಕಾಗಿ ಹೀಗಾಗ್ತಿದೆಯಾ ಎನ್ನುವಂಥ ಪ್ರಶ್ನೆಗೆ ಸಾಕಷ್ಟು ಹಿಂದೂ ದೇವಸ್ಥಾನಗಳನ್ನ ಜೈನರೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ, ಅದು ಈ ಭಾಗದ ಸಂಪ್ರದಾಯ, ಆ ಕಾರಣಕ್ಕಾಗಿ ಹೀಗಾಗ್ತಿದೆ ಅಂತ ನನಗೆ ಅನಿಸೋದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ರು. ಅದೇ ರೀತಿಯಾಗಿ ಭಕ್ತರ ಸಂಖ್ಯೆ ಕಡಿಮೆ ಆಗಿಲ್ಲ, ಕೆಲ ಯುವಕರ ಮನಸ್ಸು ಬದಲಾಗಿರಬಹುದು ಅಷ್ಟೇ, ಅಥವಾ ಯುವ ಜನತೆಯ ಮನಸ್ಸು ಬದಲಾಗಿರಬಹುದು ಅಷ್ಟೇ, ಆದರೆ ಭಕ್ತರ ಸಂಖ್ಯೆ ಕಡಿಮೆ ಆಗಿಲ್ಲ. ರೊಟೀನ್ ಆಗಿ ಏನೇ ನಡಿಬೇಕು ಎಲ್ಲವೂ ಕೂಡ ನಡೀತಾ ಇದೆ. ಕ್ಷೇತ್ರದ ಮೇಲೆ ಒಂದಷ್ಟು ಜನಕ್ಕೆ ಅಸೂಯೆ, ಆ ಕಾರಣಕ್ಕಾಗಿ ಹೀಗೆ ಮಾಡ್ತಾ ಇದ್ದಾರೆ. DK Shivakumar ಅವರ ಸ್ಟೇಟ್ಮೆಂಟ್ ಅನ್ನ ನಾನು ಮುಕ್ತವಾಗಿ ಸ್ವಾಗತಿಸ್ತೇನೆ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು. ಇನ್ನು ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಹೋದ್ರು, ಆದರೆ ಹೈಲೈಟ್ಸ್ ಅನ್ನ ಮಾತ್ರ ನಾನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಹಾಗೆ ಮುಂದಿನ ವಿಚಾರಕ್ಕೆ ಹೋಗೋದಾದ್ರೆ, ಈಗ ಅನಾಮಿಕನ ವಿಚಾರಣೆ ಅಥವಾ ಆತನ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾಯಿತು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯಕ್ಕೆ ಸಮಾಧಿ ಅಗೆಯುವಂತ ಪ್ರಕ್ರಿಯೆಗೆ ಬ್ರೇಕ್ ಹಾಕಲಾಗಿದೆ. ಮುಂದೆ SIT ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟ ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಸದ್ಯಕ್ಕೆ ಆಗ್ತಿರೋದಂದ್ರೆ ಇಲ್ಲಿ ಕೇವಲ ಅಸ್ಥಿಪಂಜರವನ್ನ ಅಗೆಯುವಂತ ಪ್ರಕ್ರಿಯೆ ಮಾತ್ರ ಅಲ್ಲ, ಅದರ ಆಚೆಗೂ ಕೂಡ ಸಾಕಷ್ಟು ತನಿಖೆ ನಡಿಬೇಕಾಗತ್ತೆ. ಈಗಾಗಲೇ ಪಂಚಾಯತ್ನವರಿಂದ ದಾಖಲೆ ತರಿಸಿಕೊಳ್ಳಲಾಗಿದೆ, Dharmasthala ಠಾಣೆಯಿಂದ, ಬೆಳ್ತಂಗಡಿ ಠಾಣೆಯಿಂದ ದಾಖಲೆಯನ್ನು ತರಿಸಿಕೊಳ್ಳಲಾಗಿದೆ. ಇಲ್ಲಿವರೆಗೆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಅನಾಥ ಶವಗಳಿಗೆ ಸಂಬಂಧಪಟ್ಟ ಹಾಗೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಇಲ್ಲಿವರೆಗಿನ ಶೋಧ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಹಾಗೆ ನೀಟಾಗಿ ವರದಿ ಎಲ್ಲವನ್ನೂ ಕೂಡ ಸಿದ್ಧಪಡಿಸಲಾಗ್ತಾ ಇದೆ. ಹೀಗಾಗಿ ಸಾಕ್ಷಿದಾರನನ್ನ ಮುಂದಿರಿಸಿಕೊಂಡು ಉಳಿದಂಥ ತನಿಖೆ ಅಥವಾ ಉಳಿದಂಥ ಪ್ರಕ್ರಿಯೆಗಳೆಲ್ಲವನ್ನು ಕೂಡ ಮಾಡಲಾಗ್ತಾ ಇದೆ. ಇವತ್ತು ಕೂಡ ಅಷ್ಟೇ ಸಾಕ್ಷಿದಾರ ಬೆಳಿಗ್ಗೆ SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ದು ಸಂಜೆವರೆಗೂ ಕೂಡ ಆತ ಅಲ್ಲೇ ಇದ್ದ. ಅದಾದ ಬಳಿಕ ಆತ ಮಾಧ್ಯಮದವರಿಗೆ ಕೈ ಬೀಸ್ತಾ ಅಲ್ಲಿಂದ ತನ್ನ ಕಾರ್ನಲ್ಲಿ ಹೊರಟೋಗಿ ಬಿಟ್ಟ. ಈಗ ನಾಳೆಯೂ ಕೂಡ ಸಾಕ್ಷಿದಾರನನ್ನ ಕರೆಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾದಂಥ ವಿಚಾರಣೆಗಳೆಲ್ಲವೂ ಕೂಡ ಕಂಟಿನ್ಯೂ ಆಗಬಹುದು. ಒಟ್ಟಾರೆಯಾಗಿ ತನಿಖೆ ಎಲ್ಲವೂ ಕೂಡ ಪ್ರಗತಿಯಲ್ಲಿ ಇದೆ. ನೋಡೋಣ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ಸ್ ಆಗುತ್ತೆ ಅಂತ ಹೇಳಿ. ಇದರ ನಡುವೆ ಮತ್ತೊಂದು ಬಲವಾದಂಥ ಆರೋಪ ಅಥವಾ ಗಂಭೀರವಾದಂಥ ಆರೋಪ ಕೇಳಿ ಬಂತು. ಸಾಕಷ್ಟು ಜನರ ಮಾತೇನಪ್ಪಾ ಅಂದ್ರೆ ಇದರ ಹಿಂದೆ ಷಡ್ಯಂತ್ರ ಇದೆ, ಯಾರೋ ಏನೋ ಪ್ಲಾನ್ ಮಾಡಿದ್ದಾರೆ ಹಾಗೆ ಹೀಗೆ ಅಂತೇಳಿ. ಈಗ ಮತ್ತೊಂದು ಹೆಸರು ಮುನ್ನೆಲೆಗೆ ಬಂದಿದೆ, ಅದು ಸಸಿಕಾಂತ್ ಸೆಂಥಿಲ್ ಹೆಸರು. ಇವರು ಯಾರು ಅಂದ್ರೆ IAS ಅಧಿಕಾರಿಯಾಗಿದ್ದಂಥವರು. ಈ ಹಿಂದೆ 2017ರಿಂದ 2019ರವರೆಗೆ ಅದೇ ಭಾಗ ಅಂದ್ರೆ ದಕ್ಷಿಣ ಕನ್ನಡದಲ್ಲಿ DC ಆಗಿ ಕೆಲಸವನ್ನ ಮಾಡಿದಂಥವರು. ಅದಾದ ಬಳಿಕ ರಾಜೀನಾಮೆಯನ್ನು ಕೊಡ್ತಾರೆ, ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಾರೆ. ಸದ್ಯ ತಮಿಳುನಾಡಿನ ತಿರುವಲ್ಲೂರ್ ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿದ್ದಾರೆ. ಜನಾರ್ದನ ರೆಡ್ಡಿ ಇವತ್ತು ಸಸಿಕಾಂತ್ ಸೆಂಥಿಲ್ ವಿರುದ್ಧ ಗಂಭೀರವಾದಂಥ ಆರೋಪವನ್ನ ಮಾಡಿದ್ರು. ಇದರ ಹಿಂದೆ ಸಸಿಕಾಂತ್ ಸೆಂಥಿಲ್ ಇದ್ದಾರೆ, ನಾನಿದನ್ನ ಬಲವಾಗಿ ಹೇಳ್ತಾ ಇದ್ದೇನೆ. ಸಸಿಕಾಂತ್ ಸೆಂಥಿಲ್ಗೆ ಸಾಕಷ್ಟು ಜನ ಸಾಥನ್ನ ಕೊಟ್ಟಿದ್ದಾರೆ, ಎಡಪಂಥೀಯರು ಸಾಥನ್ನ ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಸೇರ್ಕೊಂಡು ಇಂಥದ್ದೊಂದು ಷಡ್ಯಂತ್ರವನ್ನು ರೂಪಿಸಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದ್ರು. ಅವರ ಆರೋಪಕ್ಕೆ ಶಾಸಕರಾಗಿರುವಂಥ ಭರತ್ ಶೆಟ್ಟಿ, ಯಶ್ಪಾಲ್ ಸುವರ್ಣ ಇಂಥವರೆಲ್ಲರೂ ಕೂಡ ಧ್ವನಿಗೂಡಿಸಿದ್ರು. ಹಾಗೆ ಬಿಜೆಪಿಯ ಬೇರೆ ಬೇರೆ ನಾಯಕರು ಕೂಡ ಅದೇ ರೀತಿಯಾದಂಥ ಮಾತನ್ನ ಹೇಳಿದ್ರು. ನೋಡೋಣ ಇದು ಮುಂದಿನ ದಿನಗಳಲ್ಲಿ ಯಾವ್ಯಾವ ರೂಪವನ್ನು ಪಡೆದುಕೊಳ್ಳುತ್ತೆ ಎನ್ನುವ ರೀತಿಯಲ್ಲಿ. ಹಾಗೆ ಜನಾರ್ದನ್ ರೆಡ್ಡಿ ಮುಂದುವರೆದು ಸಸಿಕಾಂತ್ ಸೆಂಥಿಲ್ ಇದರ ಹಿಂದೆ ಇರುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರಿ SITಯನ್ನು ರಚನೆ ಮಾಡಲಾಗಿದೆ ಎನ್ನುವಂತ ಮಾತನ್ನ ಹೇಳಿದ್ರು. ಇದರ ನಡುವೆ ಇವತ್ತು ವಿಪರೀತ ಮಾಧ್ಯಮಗಳಲ್ಲಿ ಸದ್ದು ಮಾಡಿದಂಥ ಒಂದು ವಿಚಾರ ಅಂದ್ರೆ ಅದು ಸುಜಾತಾ ಭಟ್ಗೆ ಸಂಬಂಧಪಟ್ಟ ಹಾಗೆ. ಅನನ್ಯ ಭಟ್ ಎನ್ನುವಂಥ ಮಗಳು ಕಾಣೆಯಾಗಿದ್ದಾಳೆ ಅಂತೇಳಿ ಸುಜಾತಾ ಭಟ್ ದೂರನ್ನ ಕೊಟ್ಟಿದ್ರು. ಅವ್ರ ವಿಚಾರ ಇವತ್ತು ಸಾಕಷ್ಟು ಚರ್ಚೆ ಆಯಿತು. ಸುಜಾತಾ ಭಟ್ ಇತ್ತೀಚೆಗೆ ತಮ್ಮ ಮಗಳ ಫೋಟೋ ಅಂತ ಹೇಳಿ ರಿವೀಲ್ ಮಾಡಿದ್ರು. ಅದು ಅವರ ಮಗಳ ಫೋಟೋ ಅಲ್ಲ, ವಸಂತ ಎನ್ನುವಂಥ ಮಹಿಳೆಯ ಫೋಟೋ ಎನ್ನುವ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಇಡೀ ದಿನ ಸುದ್ದಿ ಪ್ರಸಾರ ಆಯಿತು. ಅದೇ ಮಾಧ್ಯಮಗಳಲ್ಲಿ ಅದಾದ ಬಳಿಕ ಸುಜಾತಾ ಭಟ್ರ ಹೇಳಿಕೆಯೂ ಕೂಡ ಪ್ರಸಾರ ಆಯಿತು. ಅಂದ್ರೆ ಸುಜಾತಾ ಭಟ್ ಒಂದಷ್ಟು ಕ್ಲಾರಿಟಿಯನ್ನು ಕೊಡುವಂತ ಕೆಲಸವನ್ನ ಮಾಡಿದ್ರು. ಸುಜಾತಾ ಭಟ್ ವರ್ಷನ್ ಪ್ರಕಾರವಾಗಿ ಅವರ ವರ್ಷನ್ ಇದು. ಅವ್ರು ಹೇಳ್ತಿರೋದೇನಪ್ಪಾ ಅಂದ್ರೆ, ಆ ಫೋಟೋ ಬೇರೆ ಯಾರದ್ದು ಅಲ್ಲ, ನನ್ನ ಮಗಳದ್ದೇ ಫೋಟೋ, ನನ್ನ ಮಗಳದ್ದೇ ಫೋಟೋವನ್ನು ನಾನು ಕೊಟ್ಟಿರೋದು, ನಾನು ಯಾಕೆ ಸುಳ್ಳು ಹೇಳಿ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನು ಮಾಡಿದ್ರು. ಅದಾದ ಬಳಿಕ ಅವ್ರು ಕೊಟ್ಟಂತ ಒಂದಷ್ಟು ಕ್ಲಾರಿಟಿ ಏನಪ್ಪಾ ಅಂದ್ರೆ, ನಾನು ತುಂಬ ಚಿಕ್ಕ ವಯಸ್ಸಲ್ಲೇ ನಮ್ಮ ಮನೆಯವರಿಂದ ಅಥವಾ ಕುಟುಂಬಸ್ಥರಿಂದ ದೂರ ಆಗಿದ್ದೆ. ಅಂದರೆ SSLC ಇರುವಂಥ ಸಂದರ್ಭದಲ್ಲೇ ನಾನು ಅನಿಲ್ ಭಟ್ ಅನ್ನುವಂಥವ್ರನ್ನ ಮನೆಯವರ ವಿರೋಧದ ನಡುವೆ ಮದುವೆ ಆಗಿದ್ದೆ. ನನಗೆ ಮಗು ಕೂಡ ಆಗಿತ್ತು. ಹೀಗಾಗಿ ಮನೆಯವರು ನನ್ನನ್ನು ಹೊರಗಡೆ ಹಾಕಿಬಿಟ್ರು. ಅದಾದ ನಂತರ ನನ್ನ ಮಗುವನ್ನು ನಾನು ಕದ್ದು ಮುಚ್ಚಿ ಬೆಳೆಸೋದಿಕ್ಕೆ ಶುರು ಮಾಡಿಕೊಂಡೆ. ಒಮ್ಮೆ ನನ್ನ ಕುಟುಂಬಸ್ಥರಿಗೆ ಆ ವಿಚಾರ ಗೊತ್ತಾಗಿ ಆ ಮಗುವನ್ನು ನದಿಗೆ ಎಸೆಯೋದಿಕ್ಕೆ ಹೋದರು. ಆಗ ಅಲ್ಲಿ ಇನ್ಯಾರೋ ಬಂದು ಆ ಮಗುವನ್ನು ಪಡ್ಕೊಂಡು ಹೋದರು.
ಅವರ ಬಳಿಯೇ ನನ್ನ ಮಗು ಬೆಳೀತಾ ಇತ್ತು ಅಥವಾ ಮಗುವನ್ನು ಅವ್ರು ಸಾಕ್ತಾ ಇದ್ರು. ಒಂದು ವಯಸ್ಸಿನ ನಂತರ ಅನನ್ಯ ಭಟ್ ನನ್ನ ಬಳಿ ಬರ್ತಾಳೆ, ನಾನು ಸಾಕೋದಕ್ಕೆ ಶುರು ಮಾಡ್ಕೊಳ್ತೇನೆ. ಅದಾದ ನಂತರ ನಾನು ಕೋಲ್ಕತ್ತಾಗೆ ಹೋಗ್ತೇನೆ. ಕೋಲ್ಕತ್ತಾದಲ್ಲಿ ಸೇಟು ಒಬ್ಬರ ಆಶ್ರಯದಲ್ಲಿ ನಾನಿದ್ದೆ. ಆಗ ಗುತ್ತಿಗೆ ಆಧಾರದ ಮೇಲೆ ಸ್ಟೆನೋ ಆಗಿ CBIನಲ್ಲಿ ಸ್ಟೆನೋ ಆಗಿ ನಾನು ಕೆಲಸವನ್ನ ಮಾಡ್ತಾ ಇದ್ದೆ. ಅದೇ ಸಂದರ್ಭದಲ್ಲಿ ರಿಪ್ಪನ್ಪೇಟೆಯಲ್ಲಿ ಪ್ರಭಾಕರ್ ಅನ್ನುವಂಥವರ ಪರಿಚಯ ಆಗುತ್ತೆ. ಅವರ ತಾಯಿಗೆ ಕ್ಯಾನ್ಸರ್ ಇರುತ್ತೆ. ನಾನಲ್ಲಿ ಕೇರ್ ಟೇಕರ್ ಆಗಿ ಸೇರ್ಕೊಂಡಿದ್ದೆ. ಆಗ ನನಗೆ ಬೇರೆ ಆಶ್ರಯ ಇಲ್ಲದಂಥ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಅಥವಾ ಕುಟುಂಬಸ್ಥರು ಕೂಡ ಹೊರಗಡೆ ಹಾಕದಂಥ ಕಾರಣಕ್ಕಾಗಿ ನಾನು ಅವ್ರ ಮನೆಯಲ್ಲೇ ಇದ್ದೆ. ರಿಪ್ಪನ್ಪೇಟೆ ಜೊತೆಗೆ ಕೋಲ್ಕತ್ತಾ ಈ ರೀತಿಯಾಗಿ ನಾನು ಓಡಾಡ್ಕೊಂಡಿದ್ದೆ. 2003ರಲ್ಲಿ ನನ್ನ ಮಗಳನ್ನ ನಾನು ಕರ್ಕೊಂಡು ಬಂದೆ ಕರ್ನಾಟಕಕ್ಕೆ. ಅದಾದ ಬಳಿಕ KMCಯಲ್ಲಿ ಅಡ್ಮಿಷನ್ ಮಾಡಿಸಿ ಕೇವಲ ಒಂದು ವಾರ ಆಗಿತ್ತಷ್ಟೇ ನನ್ನ ಮಗಳು ನಾಪತ್ತೆ ಆಗಿ ಬಿಡ್ತಾಳೆ. ಅದಾದ ನಂತರವೂ ಕೂಡ ನನ್ನ ಮಗಳನ್ನು ಹುಡುಕುವಂಥ ಪ್ರಯತ್ನವನ್ನು ಮಾಡಿದೆ. ಬೇರೆ ಬೇರೆ ಒಂದಷ್ಟು ಬೆಳವಣಿಗೆ ಆಯಿತು. ಅದಾದ ನಂತರ ನಾನು ಬೆಂಗಳೂರಿಗೆ ಬಂದೆ, ಅಲ್ಲೂ ಕೂಡ ಬೇರೆಯವರ ಆಶ್ರಯದಲ್ಲಿ ಇದ್ದೇ ಎನ್ನುವ ರೀತಿಯಲ್ಲಿ ಅವರು ಇವತ್ತು ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಮಾಡಿದರು. ಮತ್ತೆ ಮತ್ತೆ ಹೇಳಿದಂಥ ವಿಚಾರ ಅಂದರೆ ನನ್ನ ಹತ್ರ ಎಲ್ಲ ದಾಖಲೆಗಳು ಕೂಡ ಇದೆ, ನಾನು ಎಲ್ಲಿ ಒಪ್ಪಿಸಬೇಕು ಅಲ್ಲಿಗೆ ಒಪ್ಪಿಸ್ತೇನೆ, ನಾನು ಹೇಳ್ತಿರೋದೆಲ್ಲವೂ ಕೂಡ ಸತ್ಯ ಎನ್ನುವ ರೀತಿಯಲ್ಲಿ ವಾದವನ್ನು ಮಾಡಿದರು. ನೋಡೋಣ, ಸಾಧ್ಯ ಆದರೆ ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟ ಇನ್ನಷ್ಟು ಕ್ಲಾರಿಟಿಯನ್ನು ಪಡೆದು ಒಂದಷ್ಟು ದಾಖಲೆಗಳ ಜೊತೆಗೆ ಇದು ಸತ್ಯನ ಸುಳ್ಳ ಎನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೇನೆ. ಇನ್ನೊಂದು ಕಡೆಯಿಂದ ನಿನ್ನೆ ಬಹಳ ಚರ್ಚೆ ಆದಂಥ ವಿಚಾರ ಅಂದರೆ ಮಹೇಶ್ ಶೆಟ್ಟಿ ತಿಮರೋಡಿ soujanya ಪರ ಹೋರಾಟಗಾರರು ಅರೆಸ್ಟ್ ಆಗಿಬಿಡ್ತಾರೆ, ಸಿದ್ದರಾಮಯ್ಯ ಅವರು 24 ಕೊಲೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಎನ್ನುವಂಥ ವಿಚಾರ ಚರ್ಚೆ ಆಯಿತು. ಅದಾದ ಬಳಿಕ ಅದು ಅವರು ಹೇಳಿದ್ದಲ್ಲ, ಹರೀಶ್ ಪೂಂಜಾ ಮೊದಲು ಹೇಳಿದ್ದು. ಅದಾದ ಬಳಿಕ ಹರೀಶ್ ಪೂಂಜಾರನ್ನೇ ವ್ಯಂಗ್ಯ ಮಾಡುವ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಆ ಹೇಳಿಕೆಯನ್ನ ರಿಪೀಟ್ ಮಾಡಿದ್ರು ಎನ್ನುವಂಥ ವಿಚಾರವನ್ನು ನೀವೆಲ್ಲರೂ ಕೂಡ ನಿನ್ನೆ ಗಮನಿಸಿದ್ರಿ. ನಿನ್ನೆ ಅರೆಸ್ಟ್ ಆಗ್ತಾರೆ ಅಂತ ಮಾಧ್ಯಮಗಳಲ್ಲಿ ಸುದ್ದಿ ಆಗಿತ್ತು. ಇವತ್ತು ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅದಕ್ಕೆ ಸಂಬಂಧಪಟ್ಟಾಗ ಸ್ಪಷ್ಟನೆ ಕೊಟ್ಟರು, ಇಲ್ಲ ಆ ವಿಚಾರಕ್ಕೆಲ್ಲ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟರು. ಇದಿಷ್ಟು ಇವತ್ತಾದಂಥ ಬೆಳವಣಿಗೆ. ನಿಮ್ಗೇನಿಸ್ತದೆ ನನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.